ನಾಡಹಬ್ಬ ನಾಗರ ಪಂಚಮಿಯಂದು ಬಸವ ಪಂಚಮಿ ಆಚರಣೆ. ಕಲ್ಲುನಾಗರ ಮೂರ್ತಿಗೆ ಹಾಕುವ ಹಾಲು ಶಾಲಾ ಮಕ್ಕಳಿಗೆ ವಿತರಣೆ. ವಿಶ್ವ ಜ್ಯೋತಿ ಶ್ರೀ ಬಸವೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಂಭ್ರಮದಿಂದ ಬಸವ ಪಂಚಮಿ ಆಚರಿಸಿದ ಮಾನವ ಬಂಧುತ್ವ ವೇದಿಕೆಯ ಯುವಕರು. ಹೌದು, ಇದು ರಾಯಚೂರು ಜಿಲ್ಲೆ ಮುದಗಲ್ ಪಟ್ಟಣದಲ್ಲಿ ಆಚರಿಸಿದ ವಿಶೇಷ ಪಂಚಮಿಯಾಗಿದೆ. ನಾಗರ ಪಂಚಮಿಯ ದಿನವಂದು ಗುರುವಾರ ಸ್ಥಳೀಯ ಮಾನವ ಬಂಧುತ್ವ ವೇದಿಕೆಯ ವತಿಯಿಂದ ಜಗಜ್ಯೋತಿ ಬಸವೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಬಸವ ಪಂಚಮಿಯನ್ನು ಆಚರಿಸಿದರು. ಪಟ್ಟಣದ ಎಸ್ವಿಎಂ ಪ್ರೌಢಶಾಲೆಯಲ್ಲಿ ಸೇರಿದ ಮಾನವ ಬಂಧುತ್ವ ವೇದಿಕೆಯ ಪದಾಧಿಕಾರಿಗಳು ಅಮೃತಕ್ಕೆ ಸಮಾನಾದ ಹಾಲನ್ನು ನಾಗರ ಪಂಚಮಿಯಲ್ಲಿ ವ್ಯರ್ಥ ಮಾಡುವ ಬದಲು ಶಾಲಾ ಮಕ್ಕಳಿಗೆ ವಿತರಿಸಿದರು. ಅಲ್ಲದೆ ವಿಶ್ವಜ್ಯೋತಿ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಅತ್ಯಂತ ಸರಳವಾಗಿ ಬಸವ ಪಂಚಮಿಯನ್ನು ಆಚರಿಸುವ ಮೂಲಕ ಗಮನ ಸೆಳೆದಿದ್ದಾರೆ. ಈ ಸಂದರ್ಭದಲ್ಲಿ ಮಾನವ ಬಂಧುತ್ವ ವೇದಿಕೆಯ ಪದಾಧಿಕಾರಿಗಳಾದ ಸಂಗಮೇಶ್ ಸರಗಣಾಚಾರಿ, ಸಂಜೀವ್ ಚಲವಾದಿ, ಮೌನೇಶ್ ಶಿವನಗುತ್ತಿ, ನಾರಾಯಣ ಹೈವಳೆ, ರಮೇಶ್ ದೇವರಮನೆ, ರಾಜ್ ಸಾಬ್ ಹಾಗೂ ರವಿಕುಮಾರ್, ಬಸವರಾಜ್ ದೊಡ್ಮನಿ, ಮಹಾಂತೇಶ್ ಚಲವಾದಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.